2024 ಮತ್ತು 2025ನೇ ಸಾಲಿನ 84ನೇಯ ವಾರ್ಷಿಕ ಸರ್ವಸಾಧಾರಣ ಸಭೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಖೇಮಲಾಪುರ ಗ್ರಾಮದಲ್ಲಿ ನಡೆದ ವಾರ್ಷಿಕ ಸರ್ವಸಾಧಾರಣ ಸಭೆ. The Khemalapura ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ 2024 ಮತ್ತು 2025ನೇಯ ಸಾಲಿನ 84ನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಹಕಾರಿ ಸಂಘದ ಪಿತಾಮಹ ಸಿದ್ದನಗೌಡನ ಪಾಟೀಲರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಸಿಗೆ ನೀರುಣಿಸುವ ಮೂಲಕ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಮತ್ತು ಸಂಘದ ಅಧ್ಯಕ್ಷ ಸುನಿಲ್ ಗೌಡ ಪಾಟೀಲ, ಉಪಾಧ್ಯಕ್ಷ ಅವನ್ನ ಗುಡೋಡಗಿ ಮತ್ತು ವೇದಿಕೆ ಮೇಲಿದ್ದ ಎಲ್ಲಾ ಗಣ್ಯರು ಚಾಲನೆ ಕೊಟ್ಟಿದ್ದಾರೆ. ವೇದಿಕೆ ಮೇಲೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷ, ಎಲ್ಲ ನಿರ್ದೇಶಕರಿಂದ ಮತ್ತು ಸದಸ್ಯರಿಂದ ಸತ್ಕರಿಸಿ ಗೌರವಿಸಲಾಗಿದೆ. ವೇದಿಕೆ ಮೇಲೆ ಸಂಘದ ವ್ಯವಸ್ಥಾಪಕ ಮಹಾದೇವ ಚೌಗಲ ವರದಿ ವಾಚನ ಮಂಡಿಸಿದ್ರು. ನಂತರ
ವಾರ್ಷಿಕ ವರದಿ ಮತ್ತು ಸಂಘದ ಅಡಾವೆ ಹಾಗೂ ಲಾಭ ಹಾನಿ ಪತ್ರಿಕೆಯನ್ನು ತಮ್ಮ ನಿರ್ದೇಶಕರ ಮಂಡಳಿ ಪರವಾಗಿ ತಮ್ಮೆಲ್ಲರ ಮುಂದೆ ಸಾದರಪಡಿಸುತ್ತೇನೆ. ತಾವೆಲ್ಲರೂ ಅವುಗಳನ್ನು ಅವಲೋಕಿಸಿ ಸಮ್ಮತಿ ಕೊಡುವರೆಂದು ನಂಬಿರುತ್ತೇನೆ. ಸಂಘದ ಸದಸ್ಯತ್ವ. ನಮ್ಮ ಸಹಕಾರಿ ಸಂಘದ ಸದಸ್ಯರು ಹೆಚ್ಚಳವಾಗಿದ್ದು, ವರದಿ ವರ್ಷದಲ್ಲಿ ಒಟ್ಟು 1718 ಸದಸ್ಯರನ್ನು ಹೊಂದಿದ್ದು, ಅದರಂತೆ ಸಹ ಸದಸ್ಯರು ಕೂಡ 1488 ಸಹ ಸದಸ್ಯರನ್ನು ಹೊಂದಿರುತ್ತದೆ.
ಕೆಲ ಸಂಘದ ಸದಸ್ಯರು ಪ್ರಶ್ನೆ ಮಾಡ್ತಾ ಇದ್ದಂತೆಯೇ ಸಂಘದ ಅಧ್ಯಕ್ಷರು ಆದ ಸುನಿಲ್ ಗೌಡ ಪಾಟೀಲ್ ಸರಳವಾಗಿ ಪ್ರಶ್ನೆಗಳಿಗೆ ಉತ್ತರಿಸಿದರು.
ನಾವು ಉತ್ತರ ಕೊಡ್ತೇವೆ, ನೀವು ನೀವು ಹಾಕ್ಬೇಡ್ರಿ. ನೀವು ನೀವು ಹಾಕ್ಬೇಡ್ರಿ. ಹೆಂಗಾಕೈತಿ?
ಅವರ ಯಾವ ಫೈಲ್ಗಳ ಸ್ಯಾಂಕ್ಷನ್ ಮಾಡಲಿಲ್ಲ, ಪೆಂಡಿಂಗ್ ಆಯ್ತು. ನಾವು ಅದೇ 48 ಲಕ್ಷ ಮ್ಯಾಗ ಮುಂದೆ ಹೋದಿವಿ. ಕಟ್ಟಡ ನಮ್ದ ನಮ್ ನಿರೀಕ್ಷೆ ಇತ್ತು 35 ಲಕ್ಷ ಹೆಚ್ಚು ಬರ್ತಾವಂತ ಹೇಳಿ ನಾವು ಹೆಚ್ಚಿನ ಕೆಲಸ ತಗೊಂಡಿವಿ. ಇದು ಕಾಂಟ್ರಾಕ್ಟರ್ ನಾವು ಕರೆದ ಅವ್ರ ಗಮನಕ್ಕೆ ಹೇಳಿದ್ವಿ, ಇಲ್ಲ ನಾವು ರಿವೈಸ್ ಆಗಿ ಬರ್ತಾ ಇದೆ, ನಾವು ಹೆಚ್ಚಿನ ಬಿಲ್ಡಿಂಗ್ ಕಟ್ಟೋಣ, ಯಾಕಂದ್ರ ಫಸ್ಟ್ ಸ್ಟೇಜ್ ದಾಗ ರೊಕ್ಕ ಉಳ್ಯಾಕತ್ತು ನಮ್ ಕಡೆ ಒಂದ್ 7-8 ಲಕ್ಷ. ನಾವು ಹೆಚ್ಚಿನ ಮ್ಯಾಗಿಂದ ಇದೊಂದು ಎರಡು ರೂಮ್ ಹೆಚ್ಚಿಗೆ ಸ್ಲ್ಯಾಬ್ ಹಾಕೊಂಡು ಮತ್ತೆ ಒಂದು ಸ್ಟೇರ್ ಕೇಸ್ ಒಂದ ಹೆಚ್ಚಿಗೆ ಕೆಲಸ ತಗೊಂಡಿವಿ. ಅದಕ್ಕ ಆ ಫಂಡ್ ಬರ್ಲಿಲ್ಲ ಅಂತಲೇ ನಾವು ಇದನ್ನ ಮತ್ತ ಸೊಸೈಟಿದಿಂದ ಹಾಕಿ ಕಟ್ಟಡ ಮಾಡೋದು ಹೋದ ಮೀಟಿಂಗ್ದಾಗ ನಿರ್ಣಯ ಮಾಡ್ಕೊಂಡ ಈಗ ಸ್ಟಾರ್ಟ್ ಮಾಡಿದ್ವಿ. ಮತ್ತ ಇದನ್ನ ಯಾವಾಗ ಬೇಕಾದಾಗ ಕಾಂಟ್ರಾಕ್ಟರ್ ಆಗ್ಲಿ, ನಮ್ಮ ಸಿಬ್ಬಂದಿಯವರಾಗ್ಲಿ, ಆಡಳಿತ ಮಂಡಳಿ ಆಗಿ ಅವರಿಗೆ ಯಾವಾಗ್ಲೂ ನೀವು ಒಂದು ಅರ್ಜಿ ಕೊಟ್ಟು ಇದನ್ನ ಖರ್ಚು ಹೆಂಗ್ ನಡ್ದೈತಿ, ಎದಕ್ ಉಪಯೋಗಿಸ್ಕೊಂಡರಿ ಯಾವಾಗೂ ಕೇಳ್ಬೋದು. ನಾಳೆ ಬಂದು ಅರ್ಜಿ ಕೊಡ್ರಿ, ಅದಕ್ಕ ಡೀಟೇಲ್ಸ್ ಆಗಿ ನಿಮ್ಗೆಲ್ಲ ಅದರದ ಪರ್ಟಿಕ್ಯುಲರ್ಸ್ ಏನೇನ್ ಅದಾವ ಕೊಡ್ತೀವಿ. ಮತ್ತೊಂದು ವಿಷಯ, ಅವ್ರ ಜಂಗಿಯವ್ರು ಹೇರು ಆ ಕಡಕ್ ಬೈ ಮಹಾದೇವರ ಸೊಸೈಟಿ ಗಗನ ಚುಂಬ ಆಗತ್ತದ ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ಲ. ಅವರು ಸೊಸೈಟಿಗೆ ಒಂದ್ 10 ಬೈ 10 ಗಾಳೆ ಬಾಡಿಗೆ ಕೊಟ್ಟಾರ. ನಿಮ್ಗ್ ಗೊತ್ತಿಲ್ಲ, ಹೋಗಿ ಠರಾವ್ ನೋಡಿ, DCC bank ಹೋಗಿ. ಅವ್ರ ಓನ್ ಬಿಲ್ಡಿಂಗ್ ಐತದ. ಎಲ್ಲರೇ ಇತ್ತಂದ್ರ ಅವ್ರ ಉದ್ಧಾರ ಹೊಂಟೈತೆ ನೋಡ್ರಿ ಸೊಸೈಟಿ ಹೆಸರಲ್ಲಿ. ನಿಮ್ಗೆ ಏನ್ ಗೊತ್ತಿರಂಗಿಲ್ಲ, ಅದನ್ನ ಬಂದ್ ಇಲ್ಲಿ ನಮ್ಗ ಪ್ರಶ್ನೆ ಮಾಡ್ತೀರಿ. ನೀವು ಖುದ್ದಾಗಿ DCC bank ಹೋಗ್ರಿ, ಮತ್ತ ಅಲ್ಲಿ ಹೋಗಿ ಚೆಕ್ ಮಾಡ್ರಿ, ಅವ್ರು ಏನ್ ಅಗ್ರಿಮೆಂಟ್ ಮಾಡಿ ಕೊಟ್ಟಾರ DCC bank ಅವ್ರಿಗೆ. ನಾವು ಸೊಸೈಟಿ ಯಾವ ರೀತಿ ನಡೆಸ್ತೀವಂತೆ, ಸೊಸೈಟಿ ವತಿಯಿಂದ ಬಾಡಿಗೆ ಖರ್ಚು ಹಾಕ್ತಾರ ಅವ್ರು, ಕೆಳಗ್ ಗಾಳಿ ಕೊಟ್ಟಾರ ಅದನ್ನ. ಅದಕ್ಕ ಜಮಿಯವ್ರಿಗೆ ನಾ ಮತ್ತೊಮ್ಮೆ ಹೇಳ್ತೀನಿ, ಅದು ಹೋಗಿ ಸ್ವಲ್ಪ ನೋಡ್ಕೋರಿ, ಮತ್ತ ಅದ್ ನೋಡಿ ಪ್ರಶ್ನೆ ಕೇಳ್ತೀವ್ರಿ.
ಕಾರ್ಯಕ್ರಮದಲ್ಲಿ ರೈತರನ್ನ ಉದ್ದೇಶಿಸಿ ಪರಮಾನಂದವಾಡಿ ಗ್ರಾಮದ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರು ಆದ ಮಹಾದೇವ ಬುಲಬುಲೆ, ಚನ್ನಗೌಡ ಪಾಟೀಲ್, ಖಾನಪ್ಪ ಒಡೆಯರ್, ರಣದಿ ಕಾಂಬ್ಳೆ, ಅಣ್ಣಪ್ಪ ಅರಗಿ, ಧನ್ಪಾಲ್ ದಾನವಾಡ, ಚಿದಾನಂದ ಚೌಗಲ, ಇನ್ನು ಸಂಘದ ಸಿಬ್ಬಂದಿ ವರ್ಗ, ಎಲ್ಲಾ ಸದಸ್ಯರು, ಸ್ಥಳೀಯರು ಉಪಸ್ಥಿತರಿದ್ದರು.
ನಾವು ಅತ್ಯಂತ ಕಳಕಳಿ ಮತ್ತು ಕಾಳಜಿಯನ್ನ ವಹಿಸಬೇಕು. ಯಾರೇ ಪ್ರಶ್ನೆ ಕೇಳಿದ್ರು ಅವರು ವೈಯಕ್ತಿಕವಾಗಿ ಯಾವುದೇ ರಾಗದ್ವೇಷಗಳು ಇರೋದಿಲ್ಲ. ಆ ಸಂಸ್ಥೆಯ ಶ್ರೇಯೋಭಿವೃದ್ಧಿಯ ಕನಸನ್ನ ಇಟ್ಟುಕೊಂಡೇ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳಿರ್ತಾರೆ. ಅದನ್ನ ಸಮತೋಲನದ ರೀತಿಯಲ್ಲಿ ಆಡಳಿತ ಮಂಡಳಿಯವರು, ಸಿಬ್ಬಂದಿ ವರ್ಗದವರು, ಎಲ್ಲ ನಮ್ಮ ಸರ್ವ ಸದಸ್ಯರ ಜೊತೆಗೆ, ರೈತರ ಜೊತೆಗೆ ಉತ್ತಮವಾಗಿರುವಂತಹ ಒಂದು ಸುಮಧುರ ಬಾಂಧವ್ಯವನ್ನ ಇಟ್ಟುಕೊಂಡು, ಸಹನೆ ತಾಳ್ಮೆಯನ್ನ ಇಟ್ಟುಕೊಂಡು ಎಲ್ಲರಿಗೂ ಇದರ ಸದುಪಯೋಗವನ್ನ ಮಾಡಿಸಬೇಕು. ಸಹಕಾರಂ ಗೆಲ್ಗೆ. ನಿಮ್ಮ ಸಹಕಾರ, ರೈತರ ಸಹಕಾರ ಸಂಘಕ್ಕಿರಬೇಕು, ಸಂಘದ ಸಹಕಾರ ರೈತರಿಗಿರಬೇಕು. ಒಬ್ಬರಿಗೊಬ್ಬರು ಸಹಕಾರದಿಂದಿದ್ದಾಗ ಆ ಸಂಸ್ಥೆಯೂ ಬೆಳೀತದೆ, ನಾವು ಬೆಳೀಲಿಕ್ಕೆ ಸಾಧ್ಯವಾಗುತ್ತದೆ ಎನ್ನುವಂತಹ ಮಾತನ್ನ ಈ ಸಮಯದಲ್ಲಿ ತಿಳಿಸ್ತಾ.